ಸಲ್ಮಾನ್ ಖಾನ್ಗೆ ಕೊಟ್ಟಿದ್ದೀನಿ. ಸಲ್ಮಾನ್ ಖಾನ್ ಮೇಕಪ್ ಮ್ಯಾನು ನನಗೆ ಕಾಂಟ್ಯಾಕ್ಟ್ ಮಾಡಿದ್ದು. ಸಲ್ಮಾನ್ ಖಾನ್ ಅವ್ರದ್ದು ಡೈರೆಕ್ಟ್ ನಂಬರ್ ಇಲ್ಲ ನನಗೆ. ಸಲ್ಮಾನ್ ಖಾನ್ಗೆ ಕೊಟ್ಟಿಲ್ಲ ಅಂತೆಲ್ಲ ಮಾತಾಡಿದ್ದಾರೆ. ನನಗೆ ಹುಚ್ಚುನಾಯಿ ಕಚ್ಚಿಲ್ಲ ಸುಳ್ಳು ಸುಳ್ಳು ಹೇಳೋಕ್ಕೆ. ಆಮೇಲೆ ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರ ಹತ್ರ ದುಡ್ಡು ತೊಗೊಂಡಿಲ್ಲ. ಸೆಲೆಬ್ರಿಟಿ ಮೊದಲು ಹೀರೋ ಹೀರೋಯಿನ್ನು ಮಿನಿಸ್ಟ್ರು ಅವ್ರನ್ನ ಕರೀತಿದ್ರು. ಇವಾಗ ಜಾಸ್ತಿ ಅವ್ರಿಗಿಂತ ಜಾಸ್ತಿ ಅಂತ ನಾನು ಓದು ಅಷ್ಟು ಫಂಕ್ಷನ್ಗೆ ನನ್ನ ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಶ್ ಸರ್ಗೆ ಅವ್ರು ಕೇಳಲಿ ಕೇಳಲಿ ಅಂತ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಯಶ್ ಅವರು ಅವ್ರ ಮನೆಗೆ ಹೋಗಿ ಅವರು ರಾಧಿಕಾ ಮೇಡಮ್ ಅವರು ಇಬ್ಬರೂ ಹಿಡ್ಕೊಂಡು ಫೋಟೋ ಹೊಡೆಸ್ಕೊಂಡಿದ್ದಾರೆ. ಅದಕ್ಕೆ ಜನ ನನಗೆ ಫೋನ್ ಮಾಡಿಬಿಟ್ಟು ಯಶ್ ಅವ್ರಿಗೂ ಕೊಟ್ಟಿದ್ದೀರಾ, ಯಶ್ ಅವ್ರಿಗೂ ಕೊಟ್ಟಿದ್ದೀರಾ ಅಂದರು.
ಈಗ ಸೆಲೆಬ್ರಿಟೀಸ್ಗಳಿಗೆ ಎಷ್ಟೊಂದು ಸೆಲೆಬ್ರಿಟೀಸ್ಗಳಿಗೆ ಕೊಟ್ಟಿದ್ದೀರಾ ಡಾಗ್ನ ಅಂತ ಗೊತ್ತು. ಯಾವ ನಮ್ಮ ಕರ್ನಾಟಕ ಬಿಟ್ಟು ಬೇರೆ ಯಾವ್ಯಾವ ಲ್ಯಾಂಗ್ವೇಜ್ ಹೀರೋ ಹೀರೋಗಳಿಗೆ ಮತ್ತು ಸೆಲೆಬ್ರಿಟೀಸ್ಗಳಿಗೆ ನೀವು ಕೊಟ್ಟಿದ್ದೀರಾ ಡಾಗ್ಸ್ಗಳನ್ನ?
ಸಲ್ಮಾನ್ ಖಾನ್ಗೆ ಕೊಟ್ಟಿದ್ದೀನಿ. ಸಲ್ಮಾನ್ ಖಾನ್ ಮೇಕಪ್ ಮ್ಯಾನು ನನಗೆ ಕಾಂಟ್ಯಾಕ್ಟ್ ಮಾಡಿದ್ದು. ಸಲ್ಮಾನ್ ಖಾನ್ ಅವ್ರದ್ದು ಡೈರೆಕ್ಟ್ ನಂಬರ್ ಇಲ್ಲ ನನಗೆ. ಅವ್ರ ಪರ್ಸ್ನಲ್ ಮೇಕಪ್ ಮ್ಯಾನು ಅಲ್ಲಿಂದ ಕಾಲ್ ಮಾಡಿ ಅವರೇ ಬಂದು ಹರ್ಲಿಕ್ವಿನ್ ಗ್ರೇಡ್ ಡೇನ್ ತೊಗೊಂಡೋಗಿ ಸಲ್ಮಾನ್ ಖಾನ್ ಸರ್ಗೆ ಕೊಟ್ಟಿದ್ದಾರೆ. ಅವರು ಅದನ್ನು ಒಂದು ಸಿಕ್ಸ್ ಸೆವೆನ್ ಮಂತ್ಸ್ವರೆಗೂ ಸಾಕ್ಬಿಟ್ಟು ಅದು ಏನಂದರೆ ಸಲೈವ ಜಾಸ್ತಿ, ಎಂಜಿಲ್ ಸೋರ್ಸೋದು ಜಾಸ್ತಿ, ಒಂದು ನೀರು ಕುಡಿದ್ರೆ ಊಟ ತಿಂದರೆ ಒಂದ್ಸಲ ಕೊಡ್ಬಿದ್ರೆ ಗೋಡೆ ಎಲ್ಲ ಗಲೀಜಾಗುತ್ತೆ. ಅದಕ್ಕೇನು ಮಾಡಿದ್ದಾರೆ ಅವರು ಬೇಡ ಅಂದ್ಬಿಟ್ಟು, ಅಂದರೆ ಊಟ ಹಾಕೋಕ್ಕೆ ಸಾಕೋಕ್ಕಾಗದೆ ಅಲ್ಲ, ಮನೆ ಗಲೀಜಾಗತ್ತೆ, ಕ್ಲೀನ್ ಇಲ್ಲ, ಸ್ಮೆಲ್ ಬರ್ತಾ ಇದೆ, ಆ ಕಾರಣದಿಂದ ಏನು ಮಾಡ್ತಾರೆ ಮೇಕಪ್ ಮ್ಯಾನ್ಗೆ ವಾಪಸ್ ಕೊಡ್ತಾರೆ. ಮೇಕಪ್ ಮನ್ನು ಅದನ್ನು ಇಟ್ಕೊಂಡು ಶೋಗೆಲ್ಲ ಕರ್ಕೊಂಡೋಗಿರ್ತಾರೆ ಎಲ್ಲ ಕಡೆ. ಅದೆಲ್ಲ ಫೋಟೋಸು ನಾನು ಇನ್ಸ್ಟಾಗ್ರಾಮಲ್ಲಿ ಹುಡುಕ್ಬಿಟ್ಟು ಅವ್ರ ಮೇಕಪ್ ಮ್ಯಾನ್ ಸಮೇತ ನಿಮಗೆ ಎಲ್ಲ ಕಳಿಸ್ತೀನಿ ಅದು ಡೀಟೇಲ್ಸು. ಅದನ್ನು ಕೊಟ್ಟಿಲ್ಲ, ಸಲ್ಮಾನ್ ಖಾನಿಗೆ ಕೊಟ್ಟಿಲ್ಲ ಅಂತೆಲ್ಲ ಮಾತಾಡಿದ್ದಾರೆ. ನನಗೆ ಹುಚ್ಚುನಾಯಿ ಕಚ್ಚಿಲ್ಲ ಸುಳ್ಳು ಸುಳ್ಳು ಹೇಳೋಕ್ಕೆ. ಆಮೇಲೆ ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರ ಹತ್ರ ದುಡ್ಡು ತೊಗೊಂಡಿಲ್ಲ, ಎಲ್ಲ ಖುಷಿಗೆ ಕೊಟ್ಟಿರೋದು. ಅರ್ಥ ಆಯ್ತಾ? ಒಬ್ಬೊಬ್ರಿಗೆ ಸೇಲಿಗೂ ಕೊಟ್ಟಿದ್ದೀನಿ, ಒಬ್ಬೊಬ್ರಿಗೆ ಗಿಫ್ಟಾಗೂ ಕೊಟ್ಟಿದ್ದೀನಿ, ಒಬ್ಬೊಬ್ರಿಗೆ ಬ್ರೀಡಿಂಗ್ ಟರ್ಮ್ಸ್ ಥರ, ಅಂದರೆ ಟರ್ಮ್ಸ್ ಥರ ಅಂದರೆ ಫ್ರೀಯಾಗಿ ನಾನು ಕೊಟ್ಟಿರ್ತೀನಿ. ನಂದು ಶೋ ಫಂಕ್ಷನ್ ಏನಾರ ಇದ್ದರೆ, ಶೂಟಿಂಗ್ ಇದ್ದರೆ, ಮೂವಿ ಶೂಟಿಂಗು, ಫ್ಯಾಷನ್ ಶೋ ಇದ್ದರೆ, ಆ ಥರ ಇದ್ದಾಗ ಅವ್ರಿಗೆ ಹೇಳ್ಬಿಟ್ಟು ಹಿಂದಿನ ದಿವಸನೇ ಫೋನ್ ಮಾಡಿ ನಾಳೆ ಬರ್ತಾ ಇದ್ದೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಶೋ ಎಲ್ಲ ಮುಗಿತಿದಂಗೆ ಕರ್ಕೊಂಡೋಗಿ ವಾಪಸ್ ಅವ್ರ ಮನೆಗೆ ಬಿಟ್ಟು ಬರ್ತೀನಿ. ಆ ಥರ ಬೆಂಗಳೂರು ಫುಲ್ಲು ಒಂದು ನೂರೈವತ್ತು ನಾಯಿ ಅವಾಗ ಬಿಟ್ಟಿದೆ. ಇವಾಗ ಸ್ವಲ್ಪ ಹಂಗೆ ಕಡಿಮೆ ಮಾಡ್ತಾಯಿದ್ದೀನಿ. ಇವಾಗ ಬರೀ ರೇರ್ ಬ್ರೀಡ್ ಅಂದರೆ ಒಂದೊಂದೇ ನಾಯಿ ಆ ಥರ ಇಟ್ಕೊಂಡು ಇವಾಗ ಅದನ್ನು ಶೋ ಕರ್ಕೊಂಡೋಗೋದು, ಚೀಫ್ ಗೆಸ್ಟಾಗಿ ಕರ್ಕೊಂಡು ಹೋಗೋದು, ಆ ಥರ ಒಂದು ಸೆಲೆಬ್ರಿಟಿ ಥರ. ಅಂದರೆ ಈಗ ಸೆಲೆಬ್ರಿಟಿ ಮೊದಲು ಹೀರೋ ಹೀರೋಯಿನ್ನು ಮಿನಿಸ್ಟ್ರು ಅವ್ರನ್ನ ಕರೀತಿದ್ರು. ಇವಾಗ ಜಾಸ್ತಿ ಅವ್ರಿಗಿಂತ ಜಾಸ್ತಿ ಅಂತ ನಾನು ಓದು ಅಷ್ಟು ಫಂಕ್ಷನ್ಗೆ ನನ್ನ ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಏನಂದರೆ ಕ್ರೌಡ್ ಪುಲ್ಲರು, ಮೀಡಿಯಾ ಪುಲ್ಲರ್ ಅಂತ. ಅಂದರೆ ನಾನು ಎಲ್ಲೋದ್ರೂ ಸುದ್ದಿ ಆಗುತ್ತೆ. ಅಂದರೆ ಈಗ ಬೇರೆಯವ್ರದ್ದು ಎಲ್ಲ ವ್ಯೂಸ್ ನಾನು ನೋಡಿದ್ರೆ ಒಂದೂವರೆ ಸಾವಿರದಿಂದ ಎಂಟು ಸಾವಿರ ಓಡಿರುತ್ತೆ. ಅದೇ ನಾನು ವಿತ್ ಡಾಗ್ ಕರ್ಕೊಂಡು ಹೋಗಿರೋದು ಏಯ್ಟೀನ್ ಅವರ್ಸಲ್ಲಿ. ಮೊನ್ನೆ ಕೆ ಮಂಜು ಸರ್ದು ಮೂವಿದು ಹೋಗಿದ್ದು, ವಿಷ್ಣುಪ್ರಿಯಾದಕ್ಕೆ ಹೋಗಿದ್ದು, ಬರೀ ಏಯ್ಟೀನ್ ಅವರ್ಸಲ್ಲಿ ಟೂ ಪಾಯಿಂಟ್ ಫೈವ್ ಮಿಲಿಯನ್ ನೋಡಿದೆ ಒಂದು ಚಾನಲ್.
ವಿಷ್ಣುಪ್ರಿಯ.
ಅಂದರೆ ಈಗ ಎಷ್ಟು ಓಡಿದೆ ಇನ್ನೂ ಚೆಕ್ ಮಾಡಿಲ್ಲ. ಅದು ಬಿಟ್ಟು ಮಿಕ್ಕಿದೆಲ್ಲ one point two million, one point five million ಆ ಥರ.
ಹ್ಮ್ ಹ್ಮ್
ಅವರೇ ಖುಷಿಯಾಗಿ ನನಗೆ ಹೊಗಳಿದ್ದಾರೆ, ಏನಪ್ಪ ಬಜಾರ್ ಮಾಡಿದೆ, ನಾವು ಕಾಸು ಕೊಟ್ಟು ಇಷ್ಟು ಖರ್ಚು ಮಾಡಿದ್ರು ಇಷ್ಟು ಪಬ್ಲಿಸಿಟಿ ಸಿಗಲ್ಲ, ನೀನು ಒಂದು ಡಾಗ್ ಹಿಡ್ಕೊ ಬಂದ್ಬಿಟ್ಟು ಇಷ್ಟು ಮಾಡಿಬಿಟ್ಟಲ್ಲ ಅಂತ ಅವರೇ ಬೇಷ್ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮಗನೂ ಮೆಸೇಜ್ ಮಾಡಿದ್ದಾರೆ, ಶ್ರೇಯಸ್ ಕೆ ಮಂಜು ಅವರು. ಆ ಮೆಸೇಜು ನಿಮ್ಗೆ ತೋರಿಸ್ತೀನಿ.
ಹ್ಮ್ ಈಗ ಇಂಥ ಸೆಲೆಬ್ರಿಟಿಗೆ ನಾನು ಕೊಡಬೇಕಿತ್ತು ಡಾಗ್, ಬಟ್ ನನ್ಗೆ ಅದು ಮಿಸ್ ಆಯಿತು ಅಂತ ಹೇಳಿದ್ರೆ ಯಾವ ಸೆಲೆಬ್ರಿಟಿ?
ನನಗಿಲ್ಲಿ ಕರ್ನಾಟಕದಲ್ಲಿ ಅಂದರೆ ಯಶ್ ಸರ್ಗೆ, ಅವ್ರು ಕೇಳಲಿ ಕೇಳಲಿ ಅಂತ ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ ವೆಯ್ಟ್ ಮಾಡ್ತೀನಿ.
ಆದರೆ ಅವರು ಒಂದು ಡಾಗು, ಅವರು ಅವ್ರ ಮಿಸ್ಸಸ್, ನಂದು ರುದ್ರ ಅಂತ ನ್ಯೂ ಫೌಂಡ್ ಲ್ಯಾಂಡ್, ಅದು ನಾನು ಜಯನಗರಲ್ಲಿ ಬಿ ಎಸ್ ಅವಿನಾಶ್ ಅಂತ ಕೆ ಜಿ ಎಫಲ್ಲಿ ಅವರು ವಿಲನ್ ಪಾರ್ಟ್ ಮಾಡಿದ್ದಾರೆ, ಅವ್ರ ಮನೆಗೆ ಕೊಟ್ಟಿದ್ದಾಗ ಯಶ್ ಅವರು ಅವ್ರ ಮನೆಗೆ ಹೋಗಿ ಅವರು ರಾಧಿಕಾ ಮೇಡಮ್ ಅವರು ಇಬ್ಬರೂ ಹಿಡ್ಕೊಂಡು ಫೋಟೋ ಹೊಡ್ಸ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಜನ ನನಗೆ ಫೋನ್ ಮಾಡಿಬಿಟ್ಟು ಯಶ್ ಅವ್ರಿಗೂ ಕೊಟ್ಟಿದ್ದೀರಾ, ಯಶ್ ಅವ್ರಿಗೂ ಕೊಟ್ಟಿದ್ದೀರಾ ಅಂದರು. ಇಲ್ಲ ಇಲ್ಲ ಸರ್, ನಾನು ಅವಿನಾಶ್ ಅವ್ರ ಮನೆಗೆ ಕೊಟ್ಟಿದ್ದೀನಿ, ಅಲ್ಲಿ ಯಶ್ ಅವರು ಅದ್ರ ಜೊತೆ ಫೋಟೋ ಇಡ್ಸ್ಕೊಂಡಿದ್ದಾರೆ.
ಹ್ಮ್
ಆದರೆ ನನಗೆ ಯಶ್ ಅವ್ರಿಗೆ ಯಾವತ್ತು ಕೇಳ್ತಾರೆ ಅಂತ ಕಾಯ್ತಾ ಇದ್ದೀನಿ.
ಹ್ಮ್
ಅವ್ರಿಗೆ ನಾಯಿ ನಾನು ಗಿಫ್ಟಾಗಿ ಕೊಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ, ಅವ್ರು ಕೇಳಲಿ ಅಂತ ಕಾಯ್ತಾ ಇದ್ದೀನಿ ಯಾರೋ ಫ್ರೆಂಡ್ಸ್ ಥ್ರೂ.
ಹ್ಮ್
ಯಾಕಂದ್ರೆ ನನಗೆ ಡೈರೆಕ್ಟ್ ಪರಿಚಯನೇ ಇಲ್ಲ ಅವರು, ನಾನು ಯಾವತ್ತೂ ಅವ್ರನ್ನ ಮೀಟೂ ಆಗಿಲ್ಲ.
ಓಕೆ.
ಮೀಟ್ ಅಂದರೆ ಸ್ಟೇಜ್ ಮೇಲೆ ನೋಡಿದ್ದೀನಿ, ಫೇಸ್ ಟು ಫೇಸ್ ಯಾವತ್ತೂ ಮೀಟ್ ಆಗಿಲ್ಲ.
ಹ್ಮ್ ಓಕೆ, ಅವ್ರು ಬಿಟ್ಟು ಇನ್ಯಾರಿಗೂ?
ಅವ್ರು ಬಿಟ್ಟು ನನಗೆ ರಜನಿಕಾಂತ್ ಸರ್ ಕೊಡೋಕ್ಕಿಷ್ಟ.
ಹ್ಮ್
ಆಮೇಲೆ ನಾನು ಹೃತಿಕ್ ರೋಷನ್ ಫ್ಯಾನು, ಹೃತಿಕ್ ರೋಷನ್ ಅಂದರೆ ತುಂಬ ಇಷ್ಟ, ಅವ್ರಿಗೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ.
ಹಾಂ ಹ್ಮ್
ಅದು ಬಿಟ್ಟು ಐಶ್ವರ್ಯ ರೈಗೆ, ಐಶ್ವರ್ಯ ರೈ ಅವಾಗಿಂದ ತುಂಬ ಇಷ್ಟ ನನಗೆ, ಅವ್ರಿಗೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ.
ಓಕೆ. ಹ್ಮ್.
ಅಂದರೆ ಆ ಆಪರ್ಚುನಿಟಿ ಇನ್ನೂ ಬಂದಿಲ್ಲ.